ನೀವೇನಾದರೂ ಮೈಸೂರಲ್ಲಿ ಪ್ರಾಪರ್ಟಿ ತೊಗೋಬೇಕು ಅಂತಿದ್ರೆ ಇದು ನಿಮಗೆ ಬೆಸ್ಟ್ ಟೈಮು. ಸೊ ಮೈಸೂರಲ್ಲಿ ನೀವೇನಾದರೂ ಸೈಟ್ ತೊಗೋಬೇಕು ಅಥವಾ ಸೈಟ್ನ ಮಾರಬೇಕು, ಇಲ್ಲ ಮನೆ ತಗೋಬೇಕು ಅಥವಾ ಮನೆನ ಮಾರಬೇಕು ಅಂತ ಅಂದ್ಕೊಂಡ್ರೆ ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ಕಾಲ್ ಮಾಡಿ. ಅವರು ನಿಮ್ಮ ಬಜೆಟ್ಗೆ ತಕ್ಕಂತೆ ನಿಮಗೆ ಮನೆ ಆಗಲಿ ಅಥವಾ ಸೈಟ್ ಆಗಲಿ ಹುಡ್ಕೊಡ್ತಾರೆ. ನಿಮಗೇನಾದರೂ ಲೇಔಟ್ಗಳಲ್ಲಿ ಸೈಟ್ ಬೇಕು ಅಂದರೆ ಅಥವಾ ಇಂಡಿವಿಜುವಲ್ ಆಗಿ ಸೈಟ್ ಬೇಕಂದ್ರೂ ಕೂಡ ಹುಡ್ಕೊಡ್ತಾರೆ. ವಿಜಯನಗರ ಆಗ್ಬೋದು, ಬೋಗಾದಿ ಆಗ್ಬೋದು, ಆ ಸೈಡಲ್ಲೂ ನಿಮಗೆ ಸೈಟ್ಗಳು ಸಿಗುತ್ತೆ. ಆ್ಯಂಡ್ ಮೈಸೂರಲ್ಲಿ ಎಲ್ಲೇ ಸೈಟ್ ಬೇಕಿದ್ರೂ ಕೂಡ ನಿಮಗೆ ಕೆಲಸನ ಮಾಡಿಕೊಡ್ತಾರೆ. ಸೊ ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ಮಿಸ್ ಮಾಡದೆ ಕಾಲ್ ಮಾಡಿ. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Likhith Shetty.
Hi friends, ನಾನು ನಿಮ್ಮ ಐಮನ್ ಶೆಟ್ಟಿ.
ಎಷ್ಟು ದಿನ ಆಗ್ಬಿಟ್ಟಿತ್ತು ಈ ಥರ ಹೇಳಿ. So after long time join ಆಗಿರೋದು. ಏನು ಮಾಡೋಣಪ್ಪ, ಸಪ್ರೇಟ್ ಚಾನಲ್ ಮಾಡ್ಕೊಂಡು ಹೋಗ್ಬಿಟ್ಟವ್ರೆ.
Separate ಚಾನಲ್ಲು.
ನಮ್ಮ ಚಾನಲ್ಗೆ ಬರಲ್ಲ. ನಿನ್ನೆ ನೈಟು ಎಲ್ಲೆಲ್ಲೋ ಹೋಗಿ ಏನೇನೋ ವ್ಲಾಗ್ ಎಲ್ಲ ಮಾಡ್ಕೊಂಡು ಬಂದವ್ರೆ. ನಮ್ಮದೊಂದು ಮಾತು ಕರಿಯಲ್ಲ, ಏನಿಲ್ಲ. ಅವ್ರ ಕಂಟೆಂಟು ನಾವು ಕಾಪಿ ಮಾಡಿಬಿಡ್ತೀವಿ ಅಂತೆಲ್ಲ ಏನೇನೋ ಇದೆ. ಹಾಂ,
ಹೇಳು ಹೇಳು, ಲಾಯರ್ ಇಲ್ಲ ಒಂದು.
ಓಕೆ, ಜಸ್ಟ್ ಫಾರ್ ಫನ್ ಅಷ್ಟೇ. ಸೊ ಅವನ ಚಾನಲಲ್ಲೂ ವೀಡಿಯೋಸ್ ಮಾಡ್ತಾ ಇರ್ತಾನೆ, ನೋಡ್ತಾ ಇರಿ. ಆ್ಯಂಡ್ ನಮ್ಮ ಇನ್ನೊಬ್ಬರು ಪಾರ್ಟಿ ಅವರು ಒಳಗಡೆ ಸ್ವಲ್ಪ ಬ್ಯುಸಿ ಇದ್ದಾರೆ, ಆಮೇಲೆ ಕರ್ಕೊಂಡೋಗಿ ಮಾತಾಡಿಸ್ತೀನಿ. ಸೊ ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ, ಇನ್ಸ್ಟಾಗ್ರಾಮು ಮತ್ತು ಫೇಸ್ಬುಕ್ಕಲ್ಲಿ ಮಿಸ್ ಮಾಡದೆ ಫಾಲೋ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ.
ಮಾಡೋಣ, ಶುರು ಮಾಡೋಣ.
ಹೇಳಪ್ಪ, ಆಯ್ತು, ಶುರು ಆಗೋಗಿದೆ. ಸೊ ಇವತ್ತಿನ ವ್ಲಾಗಲ್ಲಿ ವಿಶೇಷ ಏನಪ್ಪ ಅಂತಂದರೆ, ನನ್ನ ಲಾಸ್ಟ್ Month ಯೂಟ್ಯೂಬ್ ಅರ್ನಿಂಗ್ಸ್ ಎಷ್ಟು ಅಂತ ನಾನು ನಿಮಗೆ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಅರ್ನಿಂಗ್ಸ್ ಎಷ್ಟಿರ್ಬೋದು ಅಂತ ಗೆಸ್ ಮಾಡೋದಕ್ಕೆ ರೇಷುನ, ಏಮುನ ಮತ್ತು ನಮ್ಮ ಅಮ್ಮನ್ನ ಕೇಳ್ತೀನಿ. ನೋಡೋಣ ಅವರು ಎಷ್ಟು ಗೆಸ್ ಮಾಡ್ತಾರೆ ಏನು ಅಂತ, ಯಾರು ಕರೆಕ್ಟಾಗಿ ಆನ್ಸರ್ ಕೊಡ್ತಾರೆ ಅಂತ ನೋಡೋಣ. ಒಬ್ಬರು ನೋಡಿ ಕತ್ಲೆಯಲ್ಲಿ ಕುತ್ಕೊಂಡು ಏನೋ ಮಾಡ್ತಾಯಿದ್ದಾರೆ.
ಹಾಯ್ ಹಾಯ್.
ಹಾಯ್, ಕರೆಂಟ್ ಇಲ್ಲ, ಕತ್ಲೆಯಲ್ಲಿ ಕುತ್ಕೊಂಡು ಏನಮ್ಮ ಮಾಡ್ತಿದ್ಯಾ?
ಸ್ವಲ್ಪ ವರ್ಕ್ ಇತ್ತು, ಅದು ಮಾಡ್ತಾ ಇದ್ದೀನಿ. ಏನು ವ್ಲಾಗ್ ಶುರು ಮಾಡ್ಬಿಟ್ಟಿದ್ದೀರಾ ಅಪರೂಪಕ್ಕೆ?
ಹಂಗೆ ಸುಮ್ಮನೆ ಮಾಡಬೇಕಲ್ಲ. ನೀವು ಎಲ್ಲಿ ನಿಮ್ಮ ಬಾಮೈದ ನೀವೆಲ್ಲ ಮಾಡ್ತಾಯಿದ್ದೀರಾ ವೀಡಿಯೋಸು, ಇನ್ನು ನಾವು ಮಾಡ್ದಿದ್ರಾಗುತ್ತಾ?
ಕಾಂಪಿಟೇಷನ್.
ಎಸ್, ಮನೇಲೇ ಸಿಕ್ಕಾಪಟ್ಟೆ ಕಾಂಪಿಟೇಷನ್.
ಎಸ್,
ಮತ್ತು ಹೆಂಗೆ ನಡೀತದೆ ನಿನ್ನ ಚಾನಲ್ಲು?
ಚೆನ್ನಾಗಿ ನಡೀತಾ ಇದೆ. ಪ್ಲೀಸ್ ಯಾರಾದರೂ ನೋಡಿಲ್ಲ ವಿಡಿಯೋಸ್ ಅಂದರೆ ಹಿಂದಿನ ವಿಡಿಯೋಸ್ ಎಲ್ಲ ಹೋಗ್ಬಿಟ್ಟು ಚೆಕ್ ಮಾಡಿ ಪ್ಲೀಸ್ ಪ್ಲೀಸ್ ನೋಡಿ.
ಹಿಂದಿನ ವೀಡಿಯೋಸ್ ಎಲ್ಲ ಚೆಕ್ ಮಾಡಿದರೆ ನನ್ನ ವೀಡಿಯೋ ಚೆಕ್ ಮಾಡ್ತಾರೆ. ಚಾನಲ್ ಹೆಸ್ರು ಹೇಳು.
ಅಲ್ಲ ಅಲ್ಲ, ನಂದು RLS vlog ಚಾನಲ್ದು ವಿಡಿಯೋಸ್ ಯಾರ್ಯಾರು ನೋಡಿಲ್ಲ, ಸೊ ಪ್ಲೀಸ್ ಹೋಗಿ ನೋಡಿ.
ಎಸ್, ಆಮೇಲೆ what's on Likhith Shetty phone ಅಂತ ವೀಡಿಯೋ ಮಾಡಿದ್ದಲ್ಲ, ಆ ಕಾನ್ಸೆಪ್ಟು ತುಂಬ ಜನಕ್ಕೆ ಇಷ್ಟ ಆಗಿದೆ.
ಯಾ, ಹೌದು.
ಸೊ ಅದೇ ರೀತಿ ಬೇರೆ ಬೇರೆ ಕಾನ್ಸೆಪ್ಟ್ ಕೇಳ್ತಿದ್ರೆ ನೆಕ್ಸ್ಟ್ ಯಾವ ಕಾನ್ಸೆಪ್ಟ್ ಬರ್ಬೋದು?
ನೆಕ್ಸ್ಟ್ ಆ್ಯಕ್ಚುಲಿ ನನಗೆ ಎರಡು ಐಡಿಯಾಸ್ ಇದೆ, ಓಕೆನಾ? ಅದೆರಡರಲ್ಲಿ ಯಾವುದಾದ್ರೂ ಬರುತ್ತೆ. And most requested saying yes to Reshu 24 hours from Likhith Shetty, ಖಂಡಿತ ಅದು ಬಂದೇ ಬರುತ್ತೆ. ಇಲ್ಲಾದ್ರೂ ಸರಿ, ಇಲ್ಲ ನಮ್ಮನೇಲಿ ಇವಾಗ ಆಷಾಢಕ್ಕೆ ನಮ್ಮ ಮನೆಗೆ ಹೋಗೋದ್ರಿಂದ ಆದ್ರೂ ಸರಿ, ಸೊ ಎಲ್ಲಾದ್ರೂ ಸರಿ saying yes to Reshu for 24 hours Likhith Shetty ಕಡೆಯಿಂದ ಬಂದೇ ಬರುತ್ತೆ.
ಅದು ಮಾಡೋಕ್ಕೆ ನಾನು ರೆಡಿ ಇರಬೇಕಲ್ಲ,
ನೀವು ರೆಡಿ ಇಲ್ಲ ಅಂದ್ರೆ ನಾನು ಮಾಡ್ತೀನಿ, ನೋಡೋಣ ನೋಡೋಣ, ಚಾಲೆಂಜ್.
ನೋಡೋಣ ನೋಡೋಣ. ಓಹೋ ಹೋ, ಇವತ್ತು ಬೆಂಕಿ ಬಿರುಗಾಳಿ ಮಳೆ ಎಲ್ಲ ಬರುತ್ತೆ. ಯಾಕಂದರೆ ಅಪರೂಪಕ್ಕೆ ಕಿಚನ್ ಸೇರ್ಕೊಂಬಿಟ್ಟವ್ನು ಇವನು. ಅದು ನಮ್ಮ ಅಮ್ಮಂಗೆ ಹೆಲ್ಪ್ ಮಾಡ್ತಾವನೆ. ಆ್ಯಂಡ್ ಇಲ್ಲಿ ನೋಡಿ, ಕಣ್ಣಲ್ಲಿ ನೀರು ಹಾಕೊಂಡು ಈರುಳ್ಳಿ ಕಟ್ ಮಾಡ್ತಾವನ್ ಗುರು. ಅದಕ್ಕೆ ನಮ್ಮಮ್ಮ ಕನ್ನಡಕ ಹಾಕೊಂಬಿಟ್ಟವ್ರೆ.
ಕರೆಂಟ್ ಬಂತು.
ಕನ್ನಡಕ ಹಾಕೊಂಬಿಟ್ಟವ್ರೆ ನಮ್ಮಮ್ಮ. ಇವ್ನ್ ನೋಡಿ, ಅಯ್ಯೋ ಅಯ್ಯೋ ಅಯ್ಯೋ.
ಯಾರದು? ಈರುಳ್ಳಿನೇ ಏನಿದು?
ಲೇ, ಕಟ್ ಮಾಡಿರೋದೇ ಒಂದ್ ಗೆಡ್ಡೆ ಈರುಳ್ಳಿ, ಅದಕ್ಕೆ ಇಷ್ಟ ಹೇಳ್ತಾ ಇದೆಯಲ್ಲ, 1 ಕೆಜಿ ಕಟ್ ಮಾಡಿರತ್ತಲ್ಲ.
ಆಕ್ಟಿಂಗ್ ಕೊಡೋಕೆ ಗ್ರಿಸ್ಲಿನ್ ಹಾಕೊಂಡ್ರು ಇಷ್ಟು ಕಣ್ಣೀರ್ ಬರಲ್ಲ.
ಏಯ್! ಅಲ್ಲಮ್ಮ, ನಾನು ಇಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ, ಮಿಕ್ಸಿ ಹಾಕೊಂಡು ರುಬ್ತಾ ಇದೆಯಲ್ಲಮ್ಮ.
ಕರೆಂಟ್ ಬಂತಲ್ಲ ಮಗು.
ಓ, ನಿನ್ ಚಿಂತೆ ನಿನ್ಗೆ.
ನನ್ನ ಚಿಂತೆ ನನಗೆ.
ಆಯ್ತಾಯ್ತು, ಮಾಡು ಮಾಡು. ಗೈಸ್, ನಾನು ಹೇಳಿದ್ದೆ ನನ್ನ ಲಾಸ್ಟ್ ಮಂತ್ ಯೂಟ್ಯೂಬ್ ಇನ್ಕಮ್ ಎಷ್ಟು ಅಂತ ರಿವೀಲ್ ಮಾಡ್ತೀನಿ ಅಂತ. ಅದಕ್ಕಿಂತ ಮುಂಚೆ ಇವರೆಲ್ಲರೂ ಕೇಳೋಣ, ಎಷ್ಟು ಅಂತ ಹೇಳ್ತಾರ, ಗೆಸ್ ಮಾಡ್ತಾರ, ಏನು ಅಂತ ನೋಡೋಣ. ಸೊ ಮೊದಲನೇದಾಗಿ ನಮ್ಮ ಅಮ್ಮನ ಕೇಳೋಣ, ಅವರು ಎಷ್ಟು ಅಂತ ಹೇಳ್ತಾರ ನೋಡೋಣ. ಯಾಕೆ ಅಳ್ತಿದ್ಯಾ?
ಈರುಳ್ಳಿ ಅಳಿಸ್ತೈತೆ.
ಈರುಳ್ಳಿನಾ? ಸರಿ, ನಂದು ಯೂಟ್ಯೂಬಿಂದ ಎಷ್ಟು ದುಡ್ಡು ಬಂದಿರ್ಬೋದು ನಂಗೆ ಹೋದ ತಿಂಗಳು? ಗೆಸ್ ಮಾಡು ನೋಡೋಣ.
ಒಂದು 20.
ಏನು 20? 20 ರೂಪಾಯ?
20,000.
20,000.
ಹಂಗಲ್ಲ.
ಓಕೆ.
ಡಾಲರಲ್ಲಿ ಅಂತ.
ಡಾಲರ್ ಅಮ್ಮಂಗೆ ಗೊತ್ತಾಗಲ್ಲ ಬಿಡು, ರುಪೀಸಲ್ಲೇ ಹೇಳಿ ಪರವಾಗಿಲ್ಲ. ಡಾಲರ್ಸ್ ಅಂದರೆ ಎಷ್ಟು?
ನಂಗೆ ಗೊತ್ತಾಗ್ಬೇಕಲ್ಲ ಎಷ್ಟು ದುಡ್ಡಿಗೆ ಎಷ್ಟು.
ಆಮೇಲೆ ಸುಮ್ಮನೆ $20,000 ಅಂದ್ಬಿಡ್ತಾರೆ.
ಹೌದಾ?
ಬಿಡು, ಸರಿ, 20,000ನಾ? ಓಕೆ, ಕರೆಕ್ಟ್ ಅಲ್ವಾ ಅಂತ ಲಾಸ್ಟಲ್ಲಿ ಹೇಳ್ತೀನಿ.
ಹೇಳ್ತೀಯ, ಅದೇ ಕೇಳೋಣ ಅನ್ಕೊಂಡೆ.
ಹಾಂ, ಇಲ್ಲೊಬ್ರಿಗೆ ಅಡುಗೆ ಮನೇಲಿ ಫುಲ್ ಬ್ಯುಸಿಯಾಗಿದ್ದಾರೆ. ಏನು ಮಾಡ್ತಾ ಇದ್ರ ಮೇಡಮ್?
ಬಾತ್ ಮಾಡ್ತಾ ಅದಕ್ಕೆ ಈರುಳ್ಳಿ ಕಟ್ ಮಾಡ್ಕೊಂಡು.
Tomato bath.
Tomato bath.
Okay.
Current ಇರಲಿಲ್ಲ ಇಷ್ಟೊತ್ತು, ಸೊ ಅದೇ ಪ್ರಾಬ್ಲಮ್.
ಸೊ ಇವಾಗ ಏನು ವಿಷಯ? ನಂದು ಲಾಸ್ಟ್ ಮಂತು ನನ್ನ ಯೂಟ್ಯೂಬ್ ಅರ್ನಿಂಗ್ಸ್ ಎಷ್ಟಿರ್ಬೋದು? ಡಾಲರ್ಸಲ್ಲಿ ಹೇಳು, ರುಪೀಸಲ್ಲಿ ಬೇಡ.
ಡಾಲರ್ಸ್ ಎಲ್ಲ? 55.
$55. $55.
ಹಾಂ.
ಓಕೆ, ಕರೆಕ್ಟ್ ಅಲ್ವಾ ಅಂತ ಆಮೇಲೆ ಹೇಳ್ತೀನಿ. ಓಕೆ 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 ಇಲ್ಲ ಇಲ್ಲ, ಆನ್ಸರ್ ಚೇಂಜ್ ಮಾಡೋಕ್ಕಾಗಲ್ಲ. ನಮ್ಮಮ್ಮ ನೋಡಿ ಹೆಂಗಾರು ಮಾಡ್ಕೊಂಡು ಈರುಳ್ಳಿ ಕಟ್ ಮಾಡ್ತಾರೆ.
45 to 55 around.
45 to $45 to $55.
55. Dollars.
Okay. ಇಲ್ಲೊಬ್ಬ ಫುಲ್ ಬ್ಯುಸಿಯಾಗಿದ್ದಾನೆ, ಅವನ್ನ ಕೇಳೋಣ. ಏನಪ್ಪ ಹೀರೋ, ಏನು ಮಾಡ್ತಾ ಇದೆಯಾ?
ಎಡಿಟ್.
ಓಹೋ, ಎಡಿಟಿಂಗು. ಒಂದು ಟೈಮಲ್ಲಿ Likhith Shetty ಅಂತ ಒಬ್ಬ ಇದ್ದ, ಫುಲ್ ಎಡಿಟ್ ಮಾಡಿ ಅಪ್ಲೋಡ್ ಎಲ್ಲ ಮಾಡ್ಕೊಡ್ತಾ ಇದ್ದ.
ಈಗಲೇ ಅವನಲ್ಲ.
ಹಾಂ, ಇವಾಗ ಎಡಿಟ್ ಇವಾಗ ಕಲಿತಾ ನೋಡಿ ಗಾಯ್ಸ್. ನನ್ನ ಚಾನಲ್ ಸ್ಟಾರ್ಟ್ ಮಾಡಿ ಎಡಿಟಿಂಗ್ ಕಲಿಯೋ ಕಲಿಯೋ ಅಂತ ಹೇಳಿ ನನ್ನ ಚಾನಲ್ಗೆ ಇವನ್ನ ಎಡಿಟರ್ ಮಾಡಬೇಕು ಅಂತ ಅಂದ್ಕೊಂಡು ಏನೂ ಮಾಡಿದೆ ಅಣ್ಣ. ಇವಾಗ ಅವನ ಚಾನಲ್ಗೆ ಇವಾಗ ಕಲ್ತ್ಕೊಂಡು ಎಡಿಟ್ ಮಾಡ್ತಾವನೆ. ಸೊ ಒಂದು ನಿಮಿಷ ಪಾಸ್ ಮಾಡಿ ಪ್ಲೀಸ್. ಸೊ ಈಗ ನನ್ನ ಕ್ವಶನ್ ಏನಪ್ಪ ಅಂತಂದರೆ, ನಂದು ಲಾಸ್ಟ್ ಮಂತ್ ಯೂಟ್ಯೂಬ್ ಅರ್ನಿಂಗ್ಸು ಎಷ್ಟಿರ್ಬೋದು? ಗೆಸ್ ಮಾಡು.
ಇನ್ನೊಂದು $180.
Okay, $180. Okay guys, $180 ಅಂತೆ. ನಿಂದೆಷ್ಟು ಮಚ್ಚ?
ನಂದೆಲ್ಲಿ ನನ್ನ ವಿಡಿಯೋ ಹಾಕಿರಲ್ಲ ಕರೆಕ್ಟಾಗಿ.
ಹಾಕಿದ್ಯಾ ಹೇಳು.
ಎಷ್ಟು ಎಷ್ಟು?
$180 ಅಂತೆ.
ಇವನೇ ಹೇಳಿದ್ದು. ಓಕೆ.
ಎಷ್ಟೋ ನಿಂದ?
ಒಂದೇನೊಂದು 80 ಇರ್ಬೋದಾ?
ನಿಂದ?
ಹಾಂ, 70 80 ಇರ್ಬೋದು.
ನಿಂದು 80.
10.
ನಿಂದೆಷ್ಟು ಅಂತ ನೀನು ಹೇಳ್ಬೇಕು ಕಣೋ. ಲಾಸ್ಟ್ ಮಂತ್ದು ನಾನು ಕೇಳ್ತಾ ಇದ್ಯಾ?
ಲಾಸ್ಟ್ ಮಂತ್ ಮೇದು.
ಹಾಂ, 66.
ಎಸ್,
ಮೇದ ನೀನ್ ಕೇಳಿದ್ದು.
ಹ್ಞೂ, ಲಾಸ್ಟ್ ಮಂತ್ದು ಅಂತ.
ಹಂಗಾರೆ ನಾನು ಈ ಮಂತ್ ಹೇಳಿದ್ದು. ಹಂಗಾದ್ರೆ ಚೇಂಜ್ ಅದೆಲ್ಲ ಇಲ್ಲ, ಚೇಂಜ್
ಚೇಂಜ್ ಎಲ್ಲ ಇಲ್ಲ, ಮೋಸ ಇದು. ನಾನು ಕೇಳಿದ್ದೀನಿ ತಾನೇ ಲಾಸ್ಟ್ Month ಅಂತ.
ಮೋಸ ಇಲ್ಲ. ನಾನು ಈ ಮಂತ್ ಅನ್ಕೊಂಡೆ, ಲೈಕ್ ಆನ್ ಗೋಯಿಂಗ್ ಅಂತ ಅನ್ಕೊಂಡೆ.
ಅದು ನಿನ್ನ ಮಿಸ್ಟೇಕು, ನಾನೇನು ಮಾಡಲಿ?
ಆಯ್ತು ಬಿಡು,
ಸರಿ ಆಯ್ತು ಬಾ, ಹೋಗ್ಲಿ ಬಾ. ಲಾಸ್ಟ್ Month ಹೇಳೆ. ಈ ಹುಡುಗಿಗೆ ಟಕ್ ಟಕ್ ಅಂತ ಕೋಪ ಬಂದ್ಬಿಡುತ್ತೆ ಗೈಸ್. ಹೇಳ ಆಯ್ತು, ತಿರ್ಗಾ ಆಯ್ತು ಇಲ್ಲೋಡು.
ಬೇಡ ಬಿಡು.
ಇಲ್ಲ ಹೇಳು. ಸರಿ ಆಯ್ತು, ಇನ್ನೊಂದು ಚಾನ್ಸು.
ಓಕೆ,
ಲಾಸ್ಟ್ ಮಂತ್ದು ಎಷ್ಟು ಹೇಳು. ಅಷ್ಟೆಲ್ಲ ಯೋಚನೆ ಮಾಡಂಗಿಲ್ಲ, ಹೇಳು.
ಅದೇ 150 to 170.
Okay, 150 to 170ನಾ?
ಏಮು ಹೇಳ್ಬಿಟ್ಟವನೇ, ನಾನು ಕರೆಕ್ಟಾಗಿ ಹೇಳ್ಬೇಕು ಅಂತ.
okay, ಹಂಗಲ್ಲ, ಅವಳು ಈ ಮಂತದ ಅನ್ಕೊಂಡು ರಾಂಗ್ ಹೇಳ್ಬಿಟ್ಟವಳೆ.
ಹಾಂ, ಹೌದಾ?
ನಾ ಅದಕ್ಕೆ ಏನು ಇಷ್ಟು ಕಮ್ಮಿ ಹೇಳ್ತಾವಳೆ ಅನ್ಕೊಂಡೆ.
ನನಗೂ ಡಾಲರು ಅಂತ ಹೇಳ್ಬೇಕಾಗಿತ್ತು ನೀನು.
ಆಯ್ತು, ನಿಂಗೂ ಡಾಲರ್ ಹೇಳ್ಬಿಡಪ್ಪ.
ನಂಗೆ ದುಡ್ಡು ಅಂದೆ.
ಆಯ್ತು ಹೇಳು ಡಾಲರ್.
ಯೂಟ್ಯೂಬ್ಲಾ?
ಹಾಂ,
ಯೂಟ್ಯೂಬ್ಲ ಅಷ್ಟು ಬಂದಿರಲ್ಲ, ನಿಂಗೆ ಕಮ್ಮಿನೇ ಬಂದಿರುತ್ತೆ.
ಎಷ್ಟು ಎಷ್ಟು?
ಒಂದು 8-10 ಸಾವಿರ ಬಂದಿರುತ್ತೆ.
8-10 ಸಾವಿರ. ಓಕೆ ಗೈಸ್, ಈಗ ನಾನು ರಿವೀಲ್ ಮಾಡ್ತೀನಿ. ಬಟ್ ಈ ಮೂರು ಜನ ಹೇಳಿದ್ರಲ್ಲ ಒಂದೊಂದು ಆನ್ಸರು, ಅದೆಲ್ಲ ರಾಂಗು. ಅವ್ರು ಹೇಳಿರೋಷ್ಟು ಯಾವುದು ಮ್ಯಾಚ್ ಆಗಿಲ್ಲ. ಸೊ ಅಮ್ಮ ಬಂದು 20,000 ಅಂದರು, ಅಂದರೆ ಅವ್ರು ರುಪೀಸಲ್ಲಿ ಹೇಳಿದ್ರು, ಅದು ಆಗಿಲ್ಲ. ಆಮೇಲೆ ಇವಾಗ ಏನೋ ಒಂದು ಆನ್ಸರ್ ಹೇಳಿದ್ರು, ಅದು ಬಿಡಿ. ಬಟ್ ಫಸ್ಟ್ ಹೇಳಿದ ಲೆಕ್ಕ. ಆ್ಯಂಡ್ ಸೆಕೆಂಡು ರೇಷು ಬಂದು 45ರಿಂದ 50 ಅಂತ ಹೇಳಿದ್ಲು. ಅವಳು ಈ ಮಂತ್ ಅನ್ಕೊಂಬಿಟ್ಟಿದ್ಲು. ಆಮೇಲೆ ಲಾಸ್ಟ್ ಅಂತ ಹೇಳಿದಾಗ ಚೇಂಜ್ ಮಾಡಿದ್ಲು. ಅವಳದ್ದು ಎಷ್ಟು ಹೇಳಿದ್ಲು? 150 to 170 ಅಂತ ಹೇಳಿದ್ಲು.
170.
ಏಮು ಬಂದು 180 ಅಂತ ಹೇಳ್ದ. ಬಟ್ ಎಕ್ಸಾಕ್ಟ್ ಆನ್ಸರ್ ಬಂದು 149.
ಆಗ್ಲಿ ಬಿಡು, 150 ನಾನು ಹೇಳಿಲ್ವಾ? ಅದೆಲ್ಲ ಇಲ್ಲ,
But wrong. But nearest ಇದೆಯಾ, ಬಟ್ ಎಕ್ಸಾಕ್ಟ್ ಆನ್ಸರ್ ಅಲ್ಲ.
ಅದೇ ಅಟ್ಲೀಸ್ಟ್ ನಿಯರೆಸ್ಟ್ ಇದೀನಿ ತಾನೇ. ಹಂಗಾರೆ ನಾನೇ ಗೆದ್ದಿದ್ದು.
ನಿಯರೆಸ್ಟ್ ಇದೆಯಾ?
ಓ
149 ಅಂದ್ರೆ
49.
149
149, 149
ಅಷ್ಟೇನಾ?
ಡಾಲರು.
ಡಾಲರಾ?
ಡಾಲರು.
ಅವನು ಎಷ್ಟು ಹೇಳಿದ?
ಸೊ ಆಲ್ಮೋಸ್ಟ್ ಅದೇ
180.
ಹಾಂ
180 ಹೇಳಿದ್ದು.
ಹಂಗಾರೆ ನಾನೇ ವಿನ್ನು, ನಿಯರೆಸ್ಟ್ ಹೇಳಿದ್ದೀನಲ್ಲ, ಇನ್ನೇನು ಹೇಳ್ಬೇಕು?
ಹಾಂ, ಎಷ್ಟು ದುಡ್ಡು?
150 ಹೇಳಿಲ್ಲ.
ದುಡ್ಡು
ದುಡ್ಡು ಒಂದು 10-11 ಸಾವಿರ ಆಗ್ಬೋದು.
ನಾನು ಗೆದ್ನಾ?
ಹಾಂ, ನಿನ್ನ ಕರೆಕ್ಟ್ ಆನ್ಸರ್ ರುಪೀಸಲ್ಲಿ.
ಆಯ್ತು,
ಓಕೆ, ಸೊ ಗೈಸ್, ನನ್ನ ಲಾಸ್ಟ್ Month ಯೂಟ್ಯೂಬ್ ಅರ್ನಿಂಗ್ ಬಂದು
ಓಕೆ,
ಅಷ್ಟೇ ಬರೋದು.
$149. ಅದು ನಾನು ರೆಗ್ಯುಲರಾಗಿ ವೀಡಿಯೋ ಹಾಕಿದ್ರೆ ಇನ್ನೂ ಜಾಸ್ತಿ ಬರುತ್ತೆ. ಬಟ್ ಆವಾಗ ಯಾವಾಗೋ ಒಂದೊಂದು ವೀಡಿಯೋ ಹಾಕಿರೋದ್ರಿಂದ ಅಷ್ಟು ಬಂದಿದೆ. ಓಕೆ, ಸೊ ಇದು ನನ್ನ ಒಂದು ಯೂಟ್ಯೂಬ್ ಅರ್ನಿಂಗ್. ಹಲೋ, ಟೊಮೆಟೊ ಬಾತ್ ರೆಡಿನಾ?
ವಿಸಿಲ್ ಕೂಗ್ಬೇಕು ಕೂಗ್ಬೇಕು.
ವಿಸಿಲು ಕೂಗ್ದೆ ಎಲ್ಲಿ? ಹಾಗೆ ಅಲ್ಲ.
ನೀನಲ್ಲ, ಕುಕ್ಕರ್ ಕೂಗ್ಬೇಕು.
ಹೌದಾ?
ಹಾ.
ಕುಕ್ಕರ್ ಕೂಗು. ಇಲ್ಲ ಇದ್ರೆ ಹೊಡೆದು ಬಿಡ್ತಾರೆ. ಅಯ್ಯೋ, ಇವ್ರು ಹಿಂದೆನೆ ಅವ್ರ ಇವರು. ಹಲೋ, ಎಕ್ಸ್ಕ್ಯೂಸ್ ಮೀ, ಏನು ಹೇಳಿದ?
ಏನಿದು?
ಏನು ಹೇಳೋದು?
ಕಪ್ಪುದ್ರ ನೇರಳೆ ಹಣ್ಣು.
ನೇರಳೆ ಹಣ್ಣು, ಎಸ್. ಕಪ್ಪು ದ್ರಾಕ್ಷಿ ಅನ್ನಕ್ಕೆ ಹೋಗ್ತಾವಳು ಇವಳು. ನಂಗೊಂದು ಕೊಡಿಲ್ಲೇ, ತೊಳಿ ಅದನ್ನ ಫಸ್ಟು. ಎಷ್ಟು ಗೊತ್ತಾ ರೇಟು?
ಎಷ್ಟು?
ಎಷ್ಟು ಹೇಳು?
ನಂಗಿದ್ರ ಐಡಿಯಾ ಇಲ್ಲ ನೇರಳೆ ಹಣ್ಣೆಲ್ಲ.
ಕೆಜಿ 350, ಕಾಲು ಕೆಜಿ 100 ರೂಪಾಯಿ, 380 ಕೆಜಿ. ಈ ನೇರಳೆ ಹಣ್ಣು ಅಂದರೆ ಎಷ್ಟು ಆಸೆ ಪಡ್ತಾ ಇದ್ವಿ ಚಿಕ್ಕ ವಯಸ್ಸಲ್ಲಿ ತಿನ್ನೋದಕ್ಕೆ. ಮರದಲ್ಲಿ ಕಿತ್ಕೊಂಡು ತಿಂತಾ ಇದ್ವಿ ಯಾರ್ಯಾರ್ದೋ ಮರದಲ್ಲಿ. ಇಷ್ಟಿಷ್ಟು ದಪ್ಪ ಇರ್ತಿರ್ಲಿಲ್ಲ ಅವಾಗ, ಚಿಕ್ಕದು. ಗಾಯ್ಸ್, ಇದು ನೇರಳೆ ಹಣ್ಣು ತಿನ್ನು ಅಂತ ಕೊಟ್ಟರೆ ಏನು ಮಾಡ್ದಪ್ಪ?
ಬೀಜ ನುಂಗ್ಬಿಟ್ಟೆ.
ಬೀಜ ನುಂಗ್ಬಿಟ್ಟ. ಓ, ನಾಳೆ ಮರ ಬರ್ತಿರೋ ತಲೆ ಮೇಲೆ. ಹೆಂಗಾಯ್ತಪ್ಪ ಬಾತು?
ಸೂಪರ್ ಆಗದೆ.
ಸೂಪರಾ?
ಟೊಮಾಟೊ ಬಾತು, ಮೊಸರು ಬಜ್ಜಿ, ಇಲ್ಲಿ ಒಳ್ಳೆ ಕಾಂಬಿನೇಷನ್. ನಾನು ಎಕ್ಸ್ಟ್ರಾ ಫಿಟ್ಟಿಂಗ್ಗೆ ಎರಡು ಮೆಣಸಿನ್ಕಾಯಿ ಎತ್ಕೊಂಡೆ.
ಹೆಂಗಾಯ್ತಾ ಬಾತು?
ಸೂಪರ್.
ನಿಜ ಹೇಳು, ವಿಡಿಯೋ ಹೇಳ್ಬೇಡ.
ನಿಜ, ಸಕ್ಕತ್ತಾಗೈತೆ.
ಚೆನ್ನಾಯ್ತಾ ಬಾತು? ಮೊಸರು ಬಜ್ಜಿ ಆ್ಯಂಡ್ ಆಮ್ಲೆಟ್ ರೆಡಿ. ಸೊ ಇವರೇ ಶೆಫು. ಸೊ ಎಲ್ರಿಗೂ ಬಡಿಸ್ಬಿಟ್ಟು ಲಾಸ್ಟಲ್ಲಿ ತಿಂತಾ ಇದ್ದಾರೆ. ಆ್ಯಂಡ್ ನಾನು ಇಲ್ಲಿ ತಿಂತಾ ಇದ್ದೀನಿ. ಓಕೆ ಗಾಯ್ಸ್, ಇದಿಷ್ಟು ಇವತ್ತಿನ ಒಂದು ವ್ಲಾಗ್. ಹೋಪ್ಫುಲಿ ಎಂಜಾಯ್ ಮಾಡಿದ್ರ ಅಂತ ಅನ್ಕೊಂಡಿದ್ದೀನಿ. ಸೊ ಮತ್ತೆ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. ಮಿಸ್ ಮಾಡದೆ ಎಲ್ಲ ವೀಡಿಯೋಸ್ನು ನೋಡ್ತಾ ಇರಿ, ಆದಷ್ಟು ಸಪೋರ್ಟ್ ಮಾಡ್ತಾ ಇರಿ, ಓಕೆನಾ? Love you all, bye, take care.